Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಮೇ 6ನೇ ತಾರೀಕು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗುರು ಸಂಚಾರ ಫಲ ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ ನಿಮ್ಗೆಲ್ಲ ಕೂಡ ಗೊತ್ತಾಗಿರ್ಬೇಕು. ಗುರು ಸಂಚಾರ, ಗುರು ಅತಿಚಾರಿಯಾಗಿರೋದ್ರಿಂದ ವಿಶ್ವಯುದ್ಧ 2 ನಡೀತು, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಅದೆಲ್ಲ ವಿಷಯ ಹೇಳಿದ್ದೆ. ಮತ್ತೀಗ ನಿಮ್ಗೆಲ್ಲ ಎಲ್ಲಿ ನೋಡಿದ್ರು ನ್ಯೂಸ್ ಅಲ್ಲಿ ಇದೇ ಕಂಡು ಬರ್ತಾ ಇದೆ, ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆಗುವ ಸಾಧ್ಯತೆಗಳು. ಯಾಕಂದ್ರೆ ಗುರು ಅತಿಚಾರಿಯಾಗಿದ್ದಾಗ ಇವೆಲ್ಲ ಕೂಡ ಕೆಟ್ಟ ಘಟನೆಗಳು ನಡೆಯುತ್ತೆ. ಅತಿಚಾರಿ ಅಂದ್ರೆ ಏನು, ಗುರು ಫಾಸ್ಟ್ ಮೂವಿಂಗ್, ಆಕ್ಸಲರೇಟೆಡ್ ಮೂವಿಂಗ್ ಅನ್ನುವಂಥದ್ದನ್ನೆಲ್ಲ ವಿಷಯ ತಿಳಿಸಿದ್ದೆ. ನೋಡದೇ ಇರೋರು ಆ ವಿಡಿಯೋನ ನೋಡಿ. ಹಾಗಾದ್ರೆ ಈಗ ಜೂನ್ ತಿಂಗಳಿಗೆ ಬಂದ್ಬಿಡೋಣ. ಇವತ್ತು ಮೇ 6ನೇ ತಾರೀಕೆ ಜೂನ್ ತಿಂಗಳ ಭವಿಷ್ಯವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ಮಂಗಳ ಗ್ರಹ ಮಖಾ ನಕ್ಷತ್ರಕ್ಕೆ ಸಂಚಾರ ಆಗ್ತಾನೆ. ಬುಧ ಮೃಗಶಿರಾ ನಕ್ಷತ್ರ 3ನೇ ಪಾದಕ್ಕೆ ಸಂಚಾರ ಆಗ್ತಾರೆ. 6/6/2025 ಎರಡು ಗ್ರಹಗಳು ರಾಶಿ ಪರಿವರ್ತನೆ, ಬುಧ ಮತ್ತು ಮಂಗಳ. ಬೆಳಿಗ್ಗೆ 9:26ಕ್ಕೆ ಬುಧ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ರಾತ್ರಿ 2:12ಕ್ಕೆ ಕುಜ ಸ್ಟ್ರಾಂಗ್ ಆಗ್ತಾನೆ. ಕಟಕ ರಾಶಿಯಿಂದ ಸಿಂಹ ರಾಶಿ ಮಖಾ ನಕ್ಷತ್ರಕ್ಕೆ ಕುಜನ ಸಂಚಾರ ಆಗ್ತಾನೆ. ಹಾಗಾದ್ರೆ ಹೇಗಿರುತ್ತೆ ಫಲಾನುಫಲ? ಆಮೇಲೆ 15/6/2025 ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ, ಬೆಳಿಗ್ಗೆ 6:44ಕ್ಕೆ. ನೋಡೋಣ ಇವೆಲ್ಲ ಪರಿವರ್ತನೆ ನಿಮ್ಮ ಮೇಲೆ ತುಲಾ ರಾಶಿಯವರಿಗೆ ಜೂನ್ ತಿಂಗಳು ಹೇಗಿರುತ್ತೆ ಅನ್ನುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಿ. ನಿಮಗೆ ಧನಾಧಿಪತಿ, ಸಪ್ತಮಾಧಿಪತಿ ಮಂಗಳ ಗ್ರಹ ಲಾಭ ಸ್ಥಾನದಲ್ಲಿ, ಅಂದ್ರೆ ಈ ತಿಂಗಳಲ್ಲಿ ಧನ ಲಾಭ ಯೋಗ. ನಿಮ್ಮ ಕುಟುಂಬದಿಂದ ನಿಮಗೆ ಧನ, ನೀವು ಮಾತನಾಡುವ ಸಾಮರ್ಥ್ಯದಿಂದ ನಿಮಗೆ ಧನ, ಅಂದ್ರೆ ಉತ್ತಮ ಭಾಷಣಗಾರರು ಒಳ್ಳೆ ಧನ ಪ್ರಾಪ್ತಿಯಾಗುತ್ತೆ. ಒಳ್ಳೆ ಡಾಕ್ಟರ್ಗಳಲ್ಲಿ, ಸರ್ಜನ್ಗಳಿಗೆ ಒಳ್ಳೆ ಧನ ಪ್ರಾಪ್ತಿಯಾಗುತ್ತೆ. ನೀವು ಯಾವುದೇ ದೇಶದಲ್ಲಿ ಇರ್ಬೋದು, ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ನಿಮ್ಮ ಕುಟುಂಬ ಅಥವಾ ನಿಮ್ಮಲ್ಲಿರುವಂತಹ ಹಣದಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುವ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಸಂಗಾತಿಯಿಂದ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಇನ್ನು ಕೆಲವರಿಗೆ ಸ್ನೇಹಿತರಿಂದ ನಿಮಗೆ ನಿಮ್ಮ ಇಚ್ಛೆಗಳು ಪೂರ್ಣ ಆಗುತ್ತೆ. ನಿಮ್ಮ ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಮಾಡ್ಬೇಕಾದ್ರೆ ಕುಜ ತನ್ನ ಮಿತ್ರ ಕ್ಷೇತ್ರ ಸೂರ್ಯನ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಪಾರ್ಟ್ನರ್ಶಿಪ್ ವ್ಯವಹಾರದಿಂದನೂ ಕೂಡ ಈ ತಿಂಗಳು ಧನ ಪ್ರಾಪ್ತಿ. ನಿಮಗೇನ ಸೊಸೆ ಇದ್ರೆ ಸೊಸೆಯಿಂದ ಅನುಕೂಲ.
ನಿಮಗೇನು ಅಳಿಯ ಇದ್ರೆ ಅಳಿಯನಿಂದ ನಿಮಗೆ ಅನುಕೂಲ ಆಗುವಂತಹ ಸಮಯ ಬಂದೇ ಬಿಡ್ತು. ಯಾವಾಗ ಕುಜ ಲಾಭಸ್ಥಾನದಲ್ಲಿ ಸಂಚಾರ ಆಗಿ ನಿಮ್ಮ ಧನಸ್ಥಾನವನ್ನ ನೋಡ್ತಾನೆ, ಸ್ಟ್ರಾಂಗ್ ಆಗಿ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಆದ್ರೆ ಮಾತನಾಡಬೇಕಾದ್ರೆ ಬಹಳ ಎಚ್ಚರ, ಕೋಪದಿಂದ ಮಾತಾಡ್ಬೇಡಿ, ಶೀಘ್ರ ಕೋಪ ಬರುವಂತಹ ಸಾಧ್ಯತೆ ಇದೆ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕ್ರೋಧ, ಕೋಪ ಅನ್ನುವಂಥದ್ದು ನಮ್ಮಲ್ಲಿ ಎರಡು ಗುಣಗಳಿರುತ್ತೆ, ಕೋಪ ಮತ್ತು ಪ್ರೀತಿ. ಪ್ರೀತಿಯನ್ನ ನಾಶ ಮಾಡಿಬಿಡುತ್ತೆ ಕೋಪ ಅನ್ನುವಂತಹ ಬೆಂಕಿ. ಆದ್ರಿಂದ ಕೋಪ ಬೇಡ. ನಾನು ನಾನು ಅಂತ ಅಹಂಕಾರ ಪಟ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ ಅಂತ ಹೇಳ್ತಾ, ಕುಜ ಹಂಗಾರೆ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಎಷ್ಟನೇ ಮನೆ ನೋಡ್ತಾನೆ? ನಿಮ್ಮ ಪಂಚಮ ಭಾವವನ್ನ ನೋಡ್ತಾನೆ. ರಾಹುವನ್ನ ಮಂಗಳ ಗ್ರಹ ನೇರವಾಗಿ ನೋಡ್ತಾನೆ, ಮತ್ತೆ ಶನಿ ಮಹಾತ್ಮನನ್ನು ನೋಡ್ತಾನೆ. ನಿಮಗೆ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗ್ಲೇಬೇಕು, ಆದ್ರೆ ಹೋರಾಟ ಮಾಡ್ಬೇಕಾಗುತ್ತೆ. ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು, ಜನಗಳಿಗೆ ಸೇವೆ ಮಾಡುವಂಥದ್ದು ಅಲ್ವಾ? ಜನಸೇವೆಯೇ ಜನಾರ್ದನ ಸೇವೆ. ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ ಅಂತೆಲ್ಲ ಹಾಕಿರ್ತಾರೆ. ಅದು ಅದರಂತೆ ನಡ್ಕಂಡೇ ಇದ್ದಾಗ ನಿಮ್ಗೇನಾಗುತ್ತೆ? ತೊಂದರೆಗಳಾಗುವ ಸಾಧ್ಯತೆಗಳು, ಉದ್ಯೋಗದಲ್ಲಿ ಉದ್ಯೋಗ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕೆಲವರಿಗೆ ಉಂಟಾಗುತ್ತೆ. ಯಾರು ನ್ಯಾಯ ನೀತಿ ಧರ್ಮದಿಂದ ಇರಲ್ವೋ ಅಂಥವ್ರಿಗೆ ತೊಂದರೆಗಳು ಆಗುವ ಸಾಧ್ಯತೆ ಇದೆ. ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಏನಾಗುತ್ತೆ ಗುರುಜಿ? ಅದೆಲ್ಲ ಕೂಡ ನಾನು ಗುರು ಅತಿಚಾರಿ ಆಗಿರೋದ್ರಿಂದ ನನ್ನಿಂದ ಯಾವುದೇ ಅಪಶಬ್ದಗಳು ಬರಬಾರ್ದು. ಆದ್ರಿಂದ ನಾನು ಆಗ್ಲೇ ಎಕ್ಸಾಂಪಲ್ ನಿಮ್ಗೆ ಗುರು ಸಂಚಾರ ಫಲದಲ್ಲಿ ತಿಳಿಸ್ಬಿಟ್ಟಿದ್ದೀನಿ. ಗುರು ಅತಿಚಾರಿಯಾದಾಗ ಇವೆಲ್ಲ ಘಟನೆಗಳು, ಕೆಟ್ಟ ಘಟನೆಗಳು ನಡೆಯುವ ಸಾಧ್ಯತೆಗಳಿರುತ್ತೆ, ಪ್ರಪಂಚಕ್ಕಾಗ್ಲಿ ದೇಶಕ್ಕಾಗ್ಲಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ್ಲೂ ಕೂಡ, ಬ್ರಿಟಿಷರು ನಮ್ಮ ದೇಶನ ಬಿಟ್ಟು ಹೋಗ್ಬೇಕಾದ್ರೂ ಕೂಡ ಗುರು ಅತಿಚಾರಿಯಾಗಿ ಸಂಚಾರ ಆಗುವ ಸಮಯದಲ್ಲಿ ಬ್ರಿಟಿಷರು ಭಾರತವನ್ನ ಬಿಟ್ಟು ನಮಗೆ ಸ್ವಾತಂತ್ರ್ಯವನ್ನ ಕೊಟ್ಟರು ಅನ್ನೋದನ್ನ ಮರಿಬೇಡಿ. ಹಾಗಾದ್ರೆ ಇನ್ನ ಈ ತಿಂಗಳು ಜೂನ್ ತಿಂಗಳಲ್ಲಿ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಕೂಡ ಪೂರ್ಣ ಆಗುತ್ತೆ. ಆದ್ರೆ ಕುಜ ಕೇತುವನ್ನ ಸಂಧಿಸೋದ್ರಿಂದ ಸ್ಫೋಟ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಹಾಗಾದ್ರೆ ಬುಧ ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ತಾನೆ. ಬುಧ ನಿಮಗೆ ಭಾಗ್ಯಾಧಿಪತಿ ಮತ್ತು ವ್ಯಯಾಧಿಪತಿ. ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿ, ವ್ಯಯಾಧಿಪತಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಹಾಗಾದ್ರೆ 9ನೇ ಮನೆ ಅಧಿಪತಿ 9ನೇ ಮನೆಯಲ್ಲಿ ಸಂಚಾರ ಆದ್ರೆ ಶುಭ ಫಲ ಕೊಡ್ಬೇಕಲ್ವಾ? ಆದ್ರೆ ಗೋಚಾರದಲ್ಲಿ ಬುಧ 9ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಧರ್ಮ ನಿಂದನೆಗಳನ್ನ ಮಾಡ್ಬೇಡಿ, ತಂದೆಗೆ ಮನಸ್ಸನ್ನ ನೋವಬೇಡಿ, ತಂದೆಗೆ ಸ್ವಲ್ಪ ಕಷ್ಟಗಳು ಬರುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಶನಿ ಮಹಾತ್ಮ ಅಷ್ಟಮ ಭಾವವನ್ನ ನೋಡೋದ್ರಿಂದ ಆಯುಷ್ಯು ಕಂಟಕಗಳಿರುತ್ತೆ. ಎಲ್ಲೇ ವಾಹನಗಳನ್ನ ಡ್ರೈವ್ ಮಾಡ್ಬೇಕಾದ್ರೆ ಬಹಳ ಜಾಗ್ರತೆಯಿಂದ ನೀವು ಡ್ರೈವ್ ಮಾಡ್ಬೇಕಾಗತ್ತೆ. ಸೂರ್ಯ 9ನೇ ಮನೆಯಲ್ಲಿ ಅತ್ಯಂತ ಶುಭ ಫಲಗಳನ್ನ ಕೊಡಲ್ಲ. ಸರ್ಕಾರದ ಕೆಲಸಗಳು ಈಡೇರ್ಬೇಕಾದ್ರೆ ನಿಧಾನ ಆಗುವಂತಹ ಸಾಧ್ಯತೆಗಳಿರುತ್ತೆ. ಕೆಲವರು ಅಪರಾಧಿಗಳಿಂದ ತೊಂದರೆ ಆಗ್ಬೋದು, ಕೆಲವರಿಗೆ ಗೌರವ ನಷ್ಟ ಉಂಟಾಗ್ಬೋದು, ಅಥವಾ ಸುಳ್ಳು ಆಪಾದನೆಗಳು, ಯಾರೋ ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಜಾಗ್ರತೆ. ಪ್ರಿಯ ವೀಕ್ಷಕರೇ, Tula Rashi June 2025 ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.